ವರ್ಣರಂಜಿತ ಜಗತ್ತು ಭಾಗ 2, ಕಲರ್ಫುಲ್ ವರ್ಲ್ಡ್ ಪಾರ್ಟ್ 2. ಆಕಾಶ ಏಕೆ ನೀಲಿ ಬಣ್ಣದಲ್ಲಿ ಕಾಣುತ್ತದೆ? ನೀವು ಈ ಪ್ರಶ್ನೆಯನ್ನು ಹಲವು ಬಾರಿ ಕೇಳಿರಬಹುದು ಅಥವಾ ಈ ಪ್ರಶ್ನೆಯನ್ನು ನಿಮ್ಮಲ್ಲೇ ನೀವು ಕೇಳಿಕೊಂಡಿರಬಹುದು. ಆದರೆ ಉತ್ತರವನ್ನು ಕಂಡುಹಿಡಿಯಲು ಈಗ ನಾವು ಇನ್ನೂ ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ರಾತ್ರಿಯಲ್ಲಿ ಆಕಾಶದ ಬಣ್ಣ ಹೇಗಿರುತ್ತದೆ? ಈಗ ಇದಕ್ಕೆ ಉತ್ತರ ನಿಮ್ಮೆಲ್ಲರಿಗೂ ತಿಳಿದಿದೆ. ರಾತ್ರಿಯಲ್ಲಿ ಆಕಾಶವು ಕಪ್ಪು ಬಣ್ಣವಾಗಿರುತ್ತದೆ. ಮತ್ತು ಇದು ಏಕೆ ಹೀಗಾಗುತ್ತದೆ? ಉತ್ತರ ಬಹಳ ಸರಳ. ಬೆಳಕು ಇಲ್ಲದಿದ್ದರೆ ಯಾವುದೇ ಬಣ್ಣಗಳು ಇರುವುದಿಲ್ಲ. ಬಣ್ಣಗಳು ಬೆಳಕಿನಿಂದ ಸೃಷ್ಟಿಯಾಗುತ್ತವೆ ಅಥವಾ ಬಣ್ಣಗಳು ಬೆಳಕಿನಿಂದಾಗಿ ಗೋಚರಿಸುತ್ತವೆ. ಸರಿ, ಈಗ ಹೇಳಿ, ನೀವು ನಿಮ್ಮ ಕಣ್ಣುಗಳನ್ನು ಮುಚ್ಚಿದಾಗ ಆಕಾಶದ ಬಣ್ಣ ಯಾವ ರೀತಿ ಕಾಣುತ್ತದೆ? ಇದು ಯಾವ ರೀತಿಯ ಪ್ರಶ್ನೆ? ಬಣ್ಣಗಳನ್ನು ನೋಡಲು ನಮಗೆ ಕಣ್ಣುಗಳ ಅವಶ್ಯಕತೆ ಇದೆ. ಇದರರ್ಥ ಬೆಳಕು ನಮ್ಮ ಕಣ್ಣುಗಳ ಮೇಲೆ ಉಂಟುಮಾಡುವ ಪ್ರಭಾವ ನಮಗೆ ಬಣ್ಣಗಳನ್ನು ನೋಡಲು ಸಹಾಯ ಮಾಡುತ್ತದೆ. ಇವರು ಒಬ್ಬ ಗಗನಯಾತ್ರಿಯಾಗಿದ್ದು ಚಂದ್ರನ ಮೇಲೆ ಸಣ್ಣ ವಾಹನವನ್ನು ಓಡಿಸುತ್ತಿದ್ದಾರೆ. ನೀವು ಇಲ್ಲಿ ಏನನ್ನು ನೋಡುತ್ತಿದ್ದೀರಿ? ಮತ್ತು ಅದಕ್ಕಿಂತಲೂ ಹೆಚ್ಚು ಮುಖ್ಯವಾಗಿ ನಿಮಗೆ ಏನು ನೋಡಲು ಸಾಧ್ಯವಾಗುತ್ತಿಲ್ಲ? ಎಡಭಾಗದಿಂದ ಸೂರ್ಯನ ಬೆಳಕು ಬರುತ್ತಿದೆ. ಟೈರ್ ಮಡ್ಗಾರ್ಡ್ನ ಬಣ್ಣವನ್ನು ನೀವು ನೋಡಬಹುದು. ಇಲ್ಲಿನ ನೆಲ ಬೂದು ಬಣ್ಣದ್ದಾಗಿದೆ. ಈಗ ಇನ್ನೊಂದು ಚಿತ್ರ ತೆಗೆದುಕೊಳ್ಳಿ. ಈಗ ನೀವು ಸಣ್ಣ ವಾಹನದ ಜೊತೆಗೆ ಕೆಂಪು ಮತ್ತು ನೀಲಿ ಅಮೆರಿಕನ್ ಧ್ವಜವನ್ನು ನೋಡಬಹುದು. ಗಗನಯಾತ್ರಿಗಳನ್ನು ಆಕಾಶದಿಂದ ಚಂದ್ರನಲ್ಲಿಗೆ ಹೊತ್ತೊಯ್ದ ಸಣ್ಣ ವಾಹನದ ಚಿನ್ನದ ಬಣ್ಣವನ್ನೂ ಸಹ ನೀವು ನೋಡಬಹುದು. ಅರೆ, ಇಲ್ಲಿ ಬೆಳಕು ಇದೆ, ಆದರೆ ಆಕಾಶ ಸಂಪೂರ್ಣವಾಗಿ ಕಪ್ಪಾಗಿದೆ. ಸಂಪೂರ್ಣ ಕತ್ತಲೆ. ಇದು ಹೇಗೆ ಸಾಧ್ಯ? ಚಂದ್ರನಿಗೆ ಯಾವುದೇ ವಾಯುಮಂಡಲವಿಲ್ಲ, ಅಂದರೆ ಚಂದ್ರನ ಮೇಲೆ ಗಾಳಿ ಇಲ್ಲ. ಭೂಮಿಯಂತಹ ವಸ್ತು, ಧ್ವಜ ಅಥವಾ ಗ್ಯಾಸ್ ಅಣುಗಳಿಂದ ಪ್ರತಿಫಲಿಸಿದಾಗ ಮಾತ್ರ ನೀವು ಬೆಳಕನ್ನು ನೋಡಬಹುದು. ಭೂಮಿಯ ಮೇಲೆ ನಮಗೆ ಇರುವಂತೆ ಚಂದ್ರನ ಮೇಲೂ ಗಾಳಿ ಇದ್ದಿದ್ದರೆ ಅದು ಹೀಗೆ ಕಾಣುತ್ತಿತ್ತು. ಭೂಮಿಯ ಮೇಲಿನ ಗಾಳಿಯ ಕಾರಣದಿಂದಾಗಿ ಭೂಮಿಯ ಮೇಲೆ ಆಕಾಶ ನೀಲಿ ಬಣ್ಣದಲ್ಲಿ ಇರುತ್ತದೆ. ಭೂಮಿಯಿಂದ ಆಕಾಶವು ಹೀಗೆ ಕಾಣುತ್ತದೆ. ಆದರೆ ಭೂಮಿಯ ಮೇಲೆ ಗಾಳಿ ಇಲ್ಲದಿದ್ದರೆ ಹಗಲಿನಲ್ಲಿ ಸೂರ್ಯ ಬೆಳಗುತ್ತಿದ್ದರೂ ಆಕಾಶವು ಹೀಗೆ ಕಾಣುತ್ತಿತ್ತು.
ಈಗ ಗಾಳಿ ಇಲ್ಲಿ ಏನು ಮಾಡುತ್ತದೆ? ಸೂರ್ಯನ ಕಿರಣಗಳು ಭೂಮಿಯ ವಾತಾವರಣವನ್ನು ತಲುಪಿದಾಗ ಅವು ಗ್ಯಾಸ್ ಅಣುಗಳ ಜೊತೆ ಸೇರುತ್ತದೆ. ಆ ಅಣುಗಳು ವಾತಾವರಣದಲ್ಲಿನ ಇತರ ಬಣ್ಣಗಳಿಗಿಂತ ನೀಲಿ ಬೆಳಕನ್ನು ಹೆಚ್ಚು ಚದುರಿಸುತ್ತವೆ. ಸೂರ್ಯನ ಬಿಳಿ ಬೆಳಕಿನಿಂದ ಕೆಲವು ನೀಲಿ ಬಣ್ಣಗಳನ್ನು ತೆಗೆದುಹಾಕುತ್ತದೆ. ಇದಕ್ಕಾಗಿಯೇ ಅದು ತಿಳಿ ಹಳದಿ ಬಣ್ಣದಲ್ಲಿ ಕಾಣುತ್ತದೆ. ಆ ಚದುರಿದ ನೀಲಿ ಬೆಳಕು ನಮ್ಮ ಕಣ್ಣುಗಳನ್ನು ತಲುಪುತ್ತದೆ. ಅದಕ್ಕಾಗಿಯೇ ಆಕಾಶವು ನೀಲಿ ಬಣ್ಣದಲ್ಲಿ ಕಾಣುತ್ತದೆ. ಸೂರ್ಯಾಸ್ತ ಮತ್ತು ಸೂರ್ಯೋದಯಗಳು ಹಳದಿ ಕಿತ್ತಳೆ ಬಣ್ಣದಲ್ಲಿ ಏಕೆ ಇರುತ್ತವೆ? ಸೂರ್ಯ ಮುಳುಗುವಾಗ ಅಥವಾ ಉದಯಿಸುವಾಗ ಸೂರ್ಯನ ಕಿರಣಗಳು ವಾತಾವರಣದ ಹೆಚ್ಚಿನ ಭಾಗದ ಮೂಲಕ ಪ್ರಯಾಣಿಸಬೇಕಾಗುತ್ತದೆ. ಈ ಮಾರ್ಗವು ಬಹಳ ಉದ್ದವಾಗಿದ್ದು ಹೆಚ್ಚಿನ ನೀಲಿ ಮತ್ತು ಹಸಿರು ಬೆಳಕು ವಾತಾವರಣದಿಂದ ಚದುರಿಹೋಗುತ್ತದೆ. ಹಾಗಾಗಿ ಸೂರ್ಯನ ದಿಕ್ಕಿನಿಂದ ನಮ್ಮ ಕಣ್ಣಿಗೆ ತಲುಪುವ ಬೆಳಕು ಹಳದಿ ಅಥವಾ ಕಿತ್ತಳೆ ಹಳದಿ ಬಣ್ಣದ್ದಾಗಿರುತ್ತದೆ. ಬೆಳಕು ಒಂದು ವಸ್ತುವಿನಿಂದ ಪ್ರತಿಫಲಿಸಿದಾಗ ಅಥವಾ ಸೂರ್ಯ ಅಥವಾ ಬಲ್ಬ್ನಂತಹ ಬೆಳಕಿನ ಮೂಲವನ್ನು ನೋಡಿದಾಗ ಮಾತ್ರ ನಾವು ಬೆಳಕನ್ನು ನೋಡಬಹುದು. ವಸ್ತುಗಳು ಕೆಲವು ಬಣ್ಣಗಳನ್ನು ಹೀರಿಕೊಳ್ಳುವುದರಿಂದ ಮತ್ತು ಇತರ ಬಣ್ಣಗಳನ್ನು ಪ್ರತಿಬಿಂಬಿಸುವುದರಿಂದ ಅಥವಾ ಬೆಳಕು ವಿವಿಧ ಬಣ್ಣಗಳಾಗಿ ಹರಡಿರುವುದರಿಂದ ನಾವು ಬಣ್ಣಗಳನ್ನು ನೋಡುತ್ತೇವೆ. ಆದ್ದರಿಂದ ಆಕಾಶವು ನೀಲಿ, ಹಳದಿ, ಕಿತ್ತಳೆ ಅಥವಾ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಆಕಾಶದ ಬಣ್ಣವನ್ನು ನಾಲ್ಕು ವಿಷಯಗಳಿಂದ ನಿರ್ಧರಿಸಲಾಗುತ್ತದೆ: ಬೆಳಕು, ಕಣ್ಣುಗಳು, ವಾಯುಮಂಡಲ ಮತ್ತು ಆ ವಾಯುಮಂಡಲದ ಘಟಕಗಳು.